ಹಲೋ ಫ್ರೆಂಡ್ಸ್, ನಿಮ್ಮ ಹತ್ರ ಗಪ್ಪೀಸ್ ಇದ್ದರೆ ಯಾವ ಬೆಸ್ಟ್ ಫಿಲ್ಟರ್ ಅಂತ ನಾವು ಕೇಳ್ತಾ ಇದ್ದರೆ, ಭಾಳ ಜನ ಕೇಳ್ತಾರೆ ಯಾವ ಗಪ್ಪೀಸ್ಗೆ ಯಾವ ಫಿಲ್ಟರ್ ಚೆನ್ನಾಗಿರುತ್ತೆ. ಭಾಳ ಜನ ಬರೀ ಏರ್ ಪಂಪ್ ಯೂಸ್ ಮಾಡ್ತಾರೆ, ಇಲ್ಲಾಂದರೆ ಇಂಟರ್ನಲ್ ಫಿಲ್ಟರ್ ಯೂಸ್ ಮಾಡ್ತಾರೆ. ಇಂಟರ್ನಲ್ ಫಿಲ್ಟರ್ ಪ್ರಾಪರ್ ವರ್ಕ್ ಮಾಡಲ್ಲ, ಯಾಕಂದರೆ ಬರೀ ನೀರು ರೊಟೇಟ್ ಆಗ್ತಾ ಇರುತ್ತೆ, ಪ್ರಾಪರ್ ಕ್ಲೀನಾಗಿ ಮಾಡಲ್ಲ. ಅದಕ್ಕೆ ನಾನು ರೆಕಮೆಂಡ್ ಮಾಡ್ತೀನಿ hang on back filter. Hang on back ಫಿಲ್ಟರ್ಲು ಭಾಳಷ್ಟು ಕ್ರೈಟೀರಿಯಾ ಇದೆ ನೋಡಬೇಕಂದ್ರೆ. ಕ್ರೈಟೀರಿಯಾ ಅಂದರೆ ಏನು, ಯಾವ ಫಿಲ್ಟ್ರಿಗೆ ಏನಕ್ಕೆ ಯಾವ ಫಿಲ್ಟ್ರ್ ಟ್ಯಾಂಕಿ ಮ್ಯಾಚ್ ಆಗುತ್ತೆ ಅದು ನೋಡಬೇಕು. ಭಾಳ ಜನ 5 ವ್ಯಾಟ್ಸ್ನ ತೊಗೊಂಬರ್ತಾರೆ, 7 ವ್ಯಾಟ್ಸ್ನ ತೊಗೊಂಬರ್ತಾರೆ. ಭಾಳ ಚಿಕ್ಕ ಮೋಟ್ರ್ ಇರುತ್ತೆ, ಕೆಪಾಸಿಟಿ ಒಂದು ವರ್ಷ 6 ತಿಂಗಳು ಕೆಲಸ ಮಾಡುತ್ತೆ, ಅದ್ರ ಮೇಲೆ ಅದು ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ನೀವು 12 ವ್ಯಾಟ್ಸ್, 15 ವ್ಯಾಟ್ಸ್ ಈ ಥರ ತೊಗೊಂಬಂದರೆ ಸ್ವಲ್ಪ ಮೋಟ್ರ್ ಹೆವಿ ಇರುತ್ತೆ. ಅದರಿಂದ ಏನಾಗುತ್ತೆ, 1 ವರ್ಷ, 2 ವರ್ಷ, 3 ವರ್ಷ ಆ ಥರ ಇದು ಕೆಲಸ ಮಾಡುತ್ತೆ. ಮತ್ತು ನೀರು ಕೂಡ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ನೋಡಿ, ಎಷ್ಟು ಜಾಸ್ತಿ ಕೆಪಾಸಿಟಿ ಇರುತ್ತೋ ಮೋಟರಿಂದು ಅಷ್ಟು ಜಾಸ್ತಿ ಕ್ಲೀನ್ ಆಗುತ್ತೆ. ಅದೇನಾದ್ರು ಅದರಲ್ಲೂ ಒಂದು ಪ್ರಾಬ್ಲಮ್ ಇದೆ, ಜಾಸ್ತಿ ಹೆವಿ ವಾಟರ್ ಫ್ಲೋ ಇರಬಾರ್ದು. ಈ ಥರ ನೋಡಿ, ವಾಟರ್ ಫ್ಲೋ ಕಮ್ಮಿ ಇದೆ. ಇದರಲ್ಲಿ ಸೆಟ್ಟಿಂಗ್ ಕೂಡ ಬರುತ್ತೆ, ಹೈ ಲೋ ಅಂತ ಸೆಟ್ಟಿಂಗು ಬರುತ್ತೆ ಹ್ಯಾಂಗ್ ಆನ್ ಬ್ಯಾಕ್ ಫಿಲ್ಟರಲ್ಲಿ. ಅದಕ್ಕೆ ನೀವು ಟೆನ್ಷನ್ ತೊಗೊಳಂಗಿಲ್ಲ. 12 ವ್ಯಾಟ್ಸ್, 15 ವ್ಯಾಟ್ಸ್ ಈ ಥರ ಮೋಟರ್ ತೊಗೊಂಬನ್ನಿಕ್ಕಿ ನಿಮ್ಮ ಟ್ಯಾಂಕಿನ ನೀರನ್ನು ಕ್ಲೀನ್ ಮಾಡಲಿಕ್ಕೆ ಬೇಕಂದರೆ ಮಿನಿಮಮ್ ನೀವು 1 ಫೀಟ್ ಟ್ಯಾಂಕ್ಗೆ ಇದು ಫಿಲ್ಟರ್, ಈ ಥರ ಫಿಲ್ಟರ್ನ ಯೂಸ್ ಮಾಡಬೇಕು. ಅದು ಬಂದು 3 ಫೀಟು ಅಥವಾ 2.5 ಫೀಟ್ಗೆ ಇದು ಸಾಕಾಗಲ್ಲ, ಬರೀ 1 ಫೀಟು ಅಥವಾ 1.5 ಫೀಟ್ ಟ್ಯಾಂಕ್ಗೆ ಸಾಕಾಗತ್ತೆ. ಸೊ ಈ ಥರ ಫಿಲ್ಟರ್ ತೊಗೊಂಬಂದು ಇಕ್ಕಿದ್ರೆ ನಿಮ್ಮ ಟ್ಯಾಂಕಲ್ಲಿ ನಿಮ್ಮ ಟ್ಯಾಂಕನ್ನ ನೀರು ಕೂಡ ಚೆನ್ನಾಗಿರುತ್ತೆ, ಮತ್ತು ಸ್ಮೆಲ್ಲು ಬರಲ್ಲ, ನಿಮಗೆ ಕಾಣೋಕ್ಕೂ ಸುಂದರವಾಗಿ ಕಾಣುತ್ತೆ ಇದು ಟ್ಯಾಂಕ್.